ಶಿರಸಿ ತಾಲೂಕಿನ ಗಣೇಶನಗರದ ಗೌರಿ ನಾಯ್ಕ್ ಸಾರ್ವಜನಿಕ ಅನುಕೂಲಕ್ಕಾಗಿ ಒಂಟಿಯಾಗಿ ಬಾವಿ ತೋಡುತ್ತಿರುವ ಕಾರ್ಯ ದೇಶಕ್ಕೆ ಗೊತ್ತಿದೆ. ಈಗಾಗಲೇ ಎರಡು ಬಾವಿ ತೋಡಿ ಜನರಿಗೆ ಅನುಕೂಲ ಮಾಡಿದ ಗೌರಿಯವರು ಅಂಗನವಾಡಿ ಮಕ್ಕಳಿಗೆ ಬೇಸಿಗೆ ಸಮಯದಲ್ಲಿ ನೀರಿನ ಕೊರತೆ ಆಗಬಾರ್ದೆಂದು ಅಂಗನವಾಡಿಯ ಪಕ್ಕ ಬಾವಿ ತೋಡುತ್ತಿದ್ದರು. ಇವರ ಕಾರ್ಯವನ್ನ ಮೆಚ್ಚಿ ಅನೇಕರು ಜಿಲ್ಲಾಡಳಿತ ಹಾಗೂ ಮಹಿಳಾ ಮಕ್ಕಳ ಅಭಿವೃದ್ಧಿಯ ನಿರ್ಲಕ್ಷ್ಯದ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದರು. ಸರ್ಕಾರ ಮಾಡಬೇಕಾದ ಕೆಲಸವನ್ನ ಒಬ್ಬ ಮಹಿಳೆ ಮಾಡುತ್ತಿರುವುದನ್ನ ಪ್ರೋತ್ಸಾಹಿಸಬೇಕಿತ್ತು. ಆದರೆ ತಮಗೆ ಅವಮಾನವಾಗಿದೆ ಎಂದು ಬಾವಿ ತೋಡದಂತೆ ಸೂಚನೆ ನೀಡಿರುವುದು ಸರಿಯಾದ ಕ್ರಮವಲ್ಲ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ.
ಬಾವಿ ತೆಗೆಯುವಾಗ ನನಗೇನಾದ್ರು ತೊಂದರೆ ಆದರೆ ನನಗೆ ನಾನೇ ಹೊಣೆ.
ಹಾಂ
ಮಕ್ಕಳ ಹತ್ರ ಕೇಳ್ಕೊಂಡೇನಿ, ಅಕ್ಕೋರಿಗೆ ಅಥವಾ ಯಾರಿಗೂ ಬೇರೆ ರಾಜಕಾರಣಿಯವರಿಗೂ ಏನು ಸಂಬಂಧ ಇಲ್ಲ. ನನ್ನ ಜೀವಕ್ಕಾದ್ರೆ ನಾನೇ ಹೊಣೆಗಾರ ಏನಾದರೂ ಅಂತ ಬರ್ಕೊಟ್ಟೇನಿ.
ಹಾಂ ಹಾಂ ಮತ್ತೆ ಈಗಾಗಲೇ ನೀ ಎರಡು ಬಾವಿ ತೆಗೆದು ಅನುಭವ ಇದ್ದವ, ಎರಡು ಮೂರು ಬಾವಿ.
ಹಾಂ, ಅನುಭವ ಅದೇ ನನಗೆ.
ಹಾಂ,
ಇವ್ರು ಅಂಥದ್ರಲ್ಲಿ ಈಗ ಹಲಿಗೆ ಹೊಡಿಸ್ರು ಅಂದರೆ ಎಂತ ಮಾಡ್ಬೇಕೀಗ ಹೇಳ್ರಿ ನೀವು.
ಈಗ ಎಂತ ಮಾಡ್ತೀರಿ? ಒಮ್ಮೆ ಅವರು ಇದ್ರ ಮಾಡಿದ್ರು ಅಂದ್ರೆ ಎಂತ ಮಾಡೋದು ಅವ್ರು?
ಅದು ಮಾ ಅವ್ರು ತೆಗಿಯೋ ಕೊಡಲಿಲ್ಲ, ನಾ ಅವ್ರಿಗೆ ತೆಗಿಯೋ ಕೊಡೋದಿಲ್ಲ. ರಾತ್ರಿ ಎಲ್ಲ ಹೋಗಿ ನನ್ನ ಬಾವಿ ನಾನು ಮುಚ್ಚಾಕ್ಬಿಡ್ತೇನೆ, ಅಷ್ಟೇ ಕೆಲಸ ನಂದು.
ಹಾಂ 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 ಇದೆ ಇದು ಅಂದರೆ ಹೌದು ಹೌದು.
ಹಾಂ, ನಾನು ಕಷ್ಟಪಟ್ಟೇನಲ್ಲ, ಹಾಂ, ಇಪ್ಪತ್ತ ಮೂರು ದಿನ ನಾನು ಎದೆ ಹೊಡ್ಕೊಂಡೇನಿ, ಎಳ್ದು ಎಳ್ದು ಇಡೀ ಎಲ್ಲಿ ಬೆಲೆ ನೋವು.
ಯಾಕೆಂದರೆ ಇಷ್ಟು ಇಷ್ಟು ದಿವಸ ಕಷ್ಟಪಟ್ಟು ಮಾಡಿದ ಒಳ್ಳೆಯ ಕೆಲಸಕ್ಕೆ. ಹೌದು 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 ಹೌದು.
ನಾನು ಅವ್ರಿಗೆ ತೆಗಿ ಕೊಡೋದಿಲ್ಲ.
ಈಗ ಎಷ್ಟು ಎಷ್ಟು ಫೂಟ್ ಆತು? ಈಗ ಎಷ್ಟು ಫೂಟ್ ಆತೆ?
ಈಗ ಮೂವತ್ತಾಗದೆ.
ಮೂವತ್ತಾಗದೆ.
ಹಾಂ, ಇನ್ನೊಂದು ಐದು ದಿನ ತೆಗೆದ್ರೆ ನೀರು ಬರ್ತದೆ.
ಇನ್ನಿನ ಪ್ರಕಾರ ಎಷ್ಟು ಫೂಟಿಗೆ ನೀರು ಬರ್ಬೋದು? ಅಂದ್ರೆ ಇನ್ನೊಂದು ಏಳೆಂಟು ಫೂಟಿಗೆ ನೀರು ಬರ್ತದೆ.
ಹೌದು.
ನೀರಿನ ಆಶ್ರಯ ಬಂತ ಈಗ ಏನಾದ್ರು ಸೂಚನೆ ಸಿಗ್ತಾ ನಿಂಗಲ್ಲಿ?
ಹಾಂ, ಸ್ವಲ್ಪ ಹಸಿ ಆಗದೆಲ್ಲ ಮಣ್ಣು.
ಹೌದಾ?
ಹಾಂ, ಬೆಳಗಲ್ ಬಂದಿದ್ದು ತೆಗ್ದಾಯ್ತು, ತೆಗ್ದು ನಾ ಎರಡು ಎರಡನೇ ಸಲ ಬೆಳಗಲ್ ಬಂತು, ಕೆಳಗೂ ಬಂದದ, ಅದು ಅದನ್ನು ತೆಗ್ದೇನಿ.
ಬೆಳಗಲ್ ಎಂತ ಬಂತ? ತೆಗೆದಾಯ್ತು. ಈಗ ಅಂದ್ರೆ ಕೆಳಗಡೆನೂ ಬೆಳಗಲ್ ಬಂತ? ಹಾ, ಹಂಗಾರೆ ನೀರು ಬರೋ ಹತ್ರ ಬಂತು ಅಂತ. ಹಾ, ಶೇಡಿ ಮಣ್ಣು ಬಂತ?
ಅಲ್ಲಿ ನೋಡಿ ನೋಡಲಿಲ್ಲ ನೀವು?
ಅಲ್ಲ, ಒಳಗೆ ಹೋಗ್ಲಿಕ್ಕೆ ಕೊಡ್ಲಿಲ್ಲ ನಮಗೆಲ್ಲ, ಬಾಗಿಲು ಹಾಕಿಟ್ಟಿದ್ದಾರೆ.
ಹಾಂ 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 ಸೇಡಿ ಮಣ್ಣು ಬಂದದೆ.
ಅಲ್ಲ, ಶೇಡಿ ಮಣ್ಣು ಬಂತ? ಶೇಡಿ ಮಣ್ಣು ಬಂದದೆ.
ಹಾಂ, ಸ್ವಲ್ಪ ಗಟ್ಟಿ ಸೇಡಿ ಬಂದದೆ, ಅದಕ್ಕೆ ನೀರು ಬರೋದು.
ಹಾ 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 ಅಂದ್ರೆ ನಿನಗೂ ಅನಿಸ್ತದೆ ಈಗ ನೀರು ಬ ಹಾ ನೀರು ಬರ್ತದೆ.
ನನಗಂದ್ರೆ ನಾ ಎರಡು ತೆಗ್ದೇನಲ್ರಿ, ಗಟ್ಟಿ ಸೇಡಿ ಒಳಗೆ ನೀರು ಬರ್ತದೆ.
ಸರಿ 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 ಸರಿ. ಅದು ಇದು ನೀವು ಹಂಗಾರೆ ಆ ಪತ್ರ ಕೊಟ್ಟು ಇಷ್ಟೆಲ್ಲ ಮಾಡೇ ಕೆಲಸ ಶುರು ಮಾಡಿದಿರಿ
ಹೌದು ಹೌದು. ಮತ್ತೆ ಅಕ್ಕೋರಿಗೆ ಹೇಳೇನಿ, ಎಲ್ಲ ಇಲಾಖೆ ತಿಳಿಸ್ಕೊಳ್ರಿ, ಪಂಚಾಯತಿ ತಿಳಿಸ್ಕೊಳ್ರಿ ಅಂದೇನಿ.
ಯಾವಾಗ? ಅಥವಾ ಮೊದಲೇ ಹೇಳ್ಬಿಟ್ಟಿದ್ರಿ?
ಮೊದಲು ಹೇಳೇನಿ, ತೆಗಿಯೋಕ್ಕಿಂತ ಮುಂಚೆ ಹೇಳೇನಿ ಎಲ್ಲದು.
ಓಕೆ ಓಕೆ. ಹಾಂ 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 ಅದೇ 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 ಸರಿ ಅದೇ ಸರಿ ಅದೇ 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 ಅಲ್ಲ, ಇನ್ನೊಂದು ಎರಡು ಮೂರು ದಿವಸ ಅವಕಾಶ ಕೊಟ್ಟರೆ ನಿಂದು ಮುಗಿದೋಗ್ತದೆ.
ಇನ್ನೆಂತ ಮಾಡ್ಬೇಕು ಹೇಳ್ರಿ. ಹಾಂ, ಹೌದು, ಒಂದು ಐದು ದಿವಸದಲ್ಲಿ ನಾನು ಮುಗಿಸ್ಬಿಡ್ತೇನೆ.
ಅದೇ ಅದೇ. ಓಕೆ ಓಕೆ ಓಕೆ, ನಮಸ್ತೆ.
ಇನ್ನೇನು ಏಳೆಂಟು ಅಡಿ ತೆಗೆದರೆ ನೀರು ಬರುವ ಸಾಧ್ಯತೆ ಇದೆ. ಈಗ ಬಾವಿಗೆ ಹಲಗೆ ಮುಚ್ಚಿ ದಾರಿಗೆ ಬೀಗ ಹಾಕಿ ಇನ್ನು ಮುಂದೆ ಬಾವಿ ತೋಡುವ ಕಾರ್ಯ ಮಾಡದಂತೆ ತಾಲೂಕು ಆಡಳಿತ ತಡೆ ಒಡ್ಡಿದೆ.
ಹಾಂ,
ಮೊನ್ನೆ ಎ ಸಿ ಅವ್ರ ನಿರ್ದೇಶನದ ಮೇರೆಗೆ ನಾವು ಮತ್ತೆ ಇ ಅವರು ಮತ್ತೆ ಸಿ ಡಿ ಪಿ ಇಲಾಖೆಯಿಂದ ಸೂಪರ್ವೈಸರ್ಸು, ಪಿ ಡಿ ಅವರೆಲ್ಲ ಬಂದಿದ್ದೀವಿ. ಆ, ತಾತ್ಕಾಲಿಕವಾಗಿ ಆ ಬಾವಿ ಕುರಿತಾದಂಥ ಕ್ರಮ ತಗೊಳ್ಳೋದಕ್ಕೆ, ಅಲ್ಲಿ ಯಾವುದೇ ರೀತಿಯಾದಂಥ ಅವಘಡ ಆಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾವು ಒಂದು ನಿರ್ದೇಶನದ ಮೇರೆಗೆ ಇಲ್ಲಿ ಬಂದು ಕ್ರಮ ತಗೊಂಡಿದ್ದೀವಿ.
ಏನು ಏನು ಮಾಡಿದ್ದೀರಾ ಸರ್?
ಅದನ್ನು ತಾತ್ಕಾಲಿಕವಾಗಿ ಹಾಕ್ಸಿದ್ದಿದೆ.
ಇಲ್ಲ, ಬಂದ್ ಮಾಡಿದ್ದೀರಾ?
ಸೊ ಬ್ಯಾರಿಕೇಡಿಂಗ್ ಮಾಡಿದ್ದೀವಿ.
ಓಕೆ, thanks.
ಅಲ್ಲ, ಬಂದ್ ಮಾಡಿದ್ದೀರಾ? ಬಾವಿ ಬಂದ್ ಮಾಡಿದ್ದೀರಾ?
ಬಾವಿ ಬಂದ್ ಮಾಡಿಲ್ಲ, ಬಾವಿ ಓಪನ್ ಇದೆ, ಆದ್ರೆ ಮೇಲೆ ಹಲಗೆ ಮುಚ್ಚಿದ್ದಿದೆ. ಸೊ ತಾತ್ಕಾಲಿಕವಾಗಿ ಅದನ್ನ ಬ್ಯಾರಿಕೇಡಿಂಗ್ ಮಾಡಿದೀವಿ.
ಜೀವನದಲ್ಲಿ ಈಗಾಗಲೇ ಒಂಟಿಯಾಗಿ ಎರಡು ಬಾವಿ ತೆಗೆದ ಗೌರಿ ತಾನು ಸಾರ್ವಜನಿಕ ಅನುಕೂಲಕ್ಕೆ ಇನ್ನೊಂದು ಬಾವಿ ತೆಗೆಯುವ ಕಾರ್ಯ ಮಾಡ್ತಾ ಇದ್ರು. ಕಳೆದ ಹತ್ತಾರು ದಿನಗಳಿಂದ ನಡೆಯುತ್ತಿರುವ ಕಿರುಕುಳಕ್ಕೆ ನೊಂದು ಈಗ ತಾನೇ ಬಾವಿ ಮುಚ್ಚುವ ಹಂತಕ್ಕೆ ಹೋಗಿದ್ದಾರೆ. ಬಾವಿ ತೋಡುವ ಕಾರ್ಯಕ್ಕೆ ಪರವಾನಗಿ ಪಡೆಯಬೇಕೆಂದು ಹೇಳುವ ಅಧಿಕಾರಿಗಳು ಸ್ವತಃ ತಾವೇ ಮುಂದಾಗಿ ಪರವಾನಗಿ ನೀಡಿದ್ರೆ ಇನ್ನೂ ನಾಲ್ಕು ದಿನಕ್ಕೆ ಕೆಲಸ ಮುಗಿಯುತ್ತಿತ್ತು. ಒಂದೊಳ್ಳೆ ಕೆಲಸ ನಿಲ್ಲುವ ಹಂತ ತಲುಪಿದೆ. ಈ ಅಧಿಕಾರಿಗಳಿಗೆ ಬುದ್ಧಿ ಬರೋದು ಯಾವಾಗ ಎಂದು ಪರಿಸರ ತಜ್ಞ ಶಿವಾನಂದ ಕಳವೆ ಆಗ್ರಹಿಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತನ್ನ ನಿಲುವನ್ನ ಬದಲಿಸಿ ಗೌರಿಯವರ ಕೆಲಸವನ್ನ ಪ್ರೋತ್ಸಾಹಿಸಬೇಕಿದೆ.